ಈಗ ಮೈಕಲ್ ಸರ್ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ, ಮೈಕಲ್ ಸರ್ ಮತ್ತೆ ವಿನಯ್ ಸರ್ ಒಂದು ಸಿನಿಮಾ ಮಾಡಿದ್ರೆ ಯಾವ ರೀತಿ ಇರಬೇಕು ಅಂತ ಕೇಳಿದ್ದಕ್ಕೆ ಅವರು ಅಜಿತ್ ಅವರ ಒಂದು ಮಂಗಾತ ಸಿನಿಮಾ ತರ ಇರಬೇಕು ಅಂತ ಹೇಳ್ತಾ ಇದ್ರು. ನೀವು ಮತ್ತೆ ಮೈಕಲ್ ಅವರ ಒಂದು ಸಿನಿಮಾ ಯಾವಾಗ ಬರುತ್ತೆ, ಏನಾದ್ರು ಅದ್ರ ಬಗ್ಗೆ ಹೇಳಿದ್ರೆ?
Sir, Mikey come.
Your burger is also ready.
Super. ನೋಡಿ, ಬೊಂಬಾಟ್ ಬರ್ಗರ್ ರೆಡಿ ಆಗಿದೆ. ಆ್ಯಂಡ್ ನಾನು ಮೈಕಿ ಡೆಫಿನೆಟ್ಲಿ ಒಂದು ಸ್ಕ್ರೀನಲ್ಲಿ ಬರ್ತೀವಿ, ಅದು ಒಂದು ಮಾತುಕತೆ ಆಗಿದೆ.
Definitely.
ಆ್ಯಂಡ್ ನಾವೇ ಪರ್ಸ್ನಲ್ ಆಗಿ ಒಂದು ಮೂವಿ ಮಾಡಬೇಕು ಅಂತ ಇದ್ದರೆ ಡೆಫಿನೆಟ್ಲಿ why not. ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ಅದು ತಕ್ಕನಾಗೆ ಒಂದು ಸ್ಕ್ರಿಪ್ಟ್ ಇದ್ದು ಮಂಗಾತ ಥರ ಒಂದು ಕನ್ನಡದಲ್ಲಿ ಅದಕ್ಕಿಂತ ಬೊಂಬಾಟಾಗಿರೋ ಒಂದು ಸಿನಿಮಾ ಮಾಡಬೇಕು, ಮಾಡೋಣ, ಡೆಫಿನೆಟ್ಲಿ ಮಾಡೋಣ.
Definitely. ಒಂದು ನೆಗೆಟಿವ್ ರೋಲ್ ಫೋಕಸ್ಡ್ ಮೂವಿ.
ಯಾರು ಹೀರೋ ಆಗ್ತೀರಾ, ಯಾರು ವಿಲನ್ ಆಗ್ತೀರಾ?
ಸರ್, ನಾನು ವಿಲನೇ ಸರ್.
ಅದರಲ್ಲಿ ಎಲ್ಲ ನೆಗೆಟಿವ್ ಕ್ಯಾರೆಕ್ಟರ್ಸ್ ಏನೋ ಗ್ರೇ ಕ್ಯಾರೆಕ್ಟರ್ಸ್ ಅಂತ ಹೇಳ್ಬೋದು. So no one is hero, no one is villain. ಒಂದು ರಿಯಲಿಸ್ಟಿಕ್ ಹಂಗೆ ಇರಬೇಕು. ಯಾಕಂದ್ರೆ ಹೀರೋ ಅವರು ಅಷ್ಟು ಒಳ್ಳೆಯವರು ಇಲ್ಲ, ವಿಲನ್ ಅವರು ಅಷ್ಟು ಕೆಟ್ಟವರಿಲ್ಲ. ಸೊ ಎಲ್ಲ ವರ್ಲ್ಡೇ ಒಂದು ಗ್ರೇ ಏರಿಯಾಲಿ ಎಕ್ಸಿಸ್ಟ್ ಆಗುತ್ತೆ. ಸೊ ಆ ಥರ ಒಂದು situational based grey area movie ಮಾಡಬೇಕು ಅಂತ ಆಸೆ.
ಯಾರೇ ಆಗಲಿ ಪ್ರತಿಯೊಬ್ಬರೂ ಲೈಫಲ್ಲಿ ಹೀರೋ ಮಾಡೋ ಕೆಲಸಗಳು ಮಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ಹೀರೋ ಎಲ್ಲದಕ್ಕೂ ತ್ಯಾಗ ಮಾಡಿಕೊಂಡು ಎಲ್ಲ ಕಷ್ಟಗಳು ಅನುಭವಿಸ್ಕೊಂಡು ಎಲ್ಲ ಮಾಡಿಕೊಂಡು ನನಗಿಲ್ಲ ಅಂದರೂ ಬೇರೆಯವ್ರಿಗಿರಲಿ ಅಂತ ಅಂದ್ಕೊಂಡು ಕೊನೆಗೆ ಹೋಗಿ ಗೆಲ್ಲೋದು. ರಿಯಲ್ ಲೈಫಲ್ಲಿ ಯಾವ ನನ್ನ ಮಕ್ಕಳು ಹಂಗೆ ಮಾಡಲ್ಲ ಸರ್.
ಆ ಥರ ಮಾಡಲ್ಲ, ಆಗಲ್ಲ.
ಎಲ್ಲ ಫಸ್ಟ್ ನಮಗಿರಬೇಕು, ಆಮೇಲೆ ಬೇರೆಯವ್ರಿಗಿರಬೇಕು ಅಂತಾರೆ. ಸೊ ನನಗೆ ರಿಯಲ್ ಲೈಫ್ನಲ್ಲಿ ಅಲ್ಲದೇ ಇದ್ದರು ಸಿನಿಮಾಗಳಲ್ಲಿ ವಿಲನ್ ಆಗಿ ಕೊನೆಯವರೆಗೂ ಖುಷಿ ಖುಷಿಯಾಗಿದೆ, ಲಾಸ್ಟ್ನಲ್ಲಿ ಓದೇ ತಿಂದರೆ ಪರವಾಗಿಲ್ಲ.
ಲಾಸ್ಟ್ ಕ್ವಶನ್, ನೀವು ಡೆವಿಲ್ ಸಿನಿಮಾದಲ್ಲಿ ವಿಲನ್ ಆಗಿ ಮಾಡ್ತೀನಿ ಅಂತ ಸುದೀಪ್ ಸರ್ಗೆ ಏನಾದ್ರು ಹೇಳಿದ್ರ? ಅವ್ರೇನಾದ್ರು ಸಜೆಷನ್ ಕೊಟ್ರ ನಿಮ್ಗೆ?
ಸಿ, ಪರ್ಸ್ನಲ್ ಆಗಿ ನಾನು ಏನೇ ಇದ್ರೂ ಸುದೀಪ್ ಸರ್ ಹತ್ರ ಒಂದು ಸಜೆಷನ್ ತೊಗೊಂಡೇ ತೊಗೊತೀನಿ. ಸಿನಿಮಾ ಮಾಡ್ತಾ ಇರೋದು ವಿಷಯ ನಾನು ತಿಳಿಸಿದ್ದೆ, ಅವರು ನನಗೆ ವಿಶ್ ಮಾಡಿದ್ರು, ಆಲ್ the best ಅಂತ ಹೇಳಿದ್ರು. ಸಜೆಷನ್ಸ್ ಅಂತ ಆ ಥರ ಎಲ್ಲ ಏನೂ ಹೇಳೋದಿಲ್ಲ. ಏನಾದರೂ ಕೇಳಿದ್ರೆ ಮಾತ್ರ ಸಜೆಷನ್ಸ್ ಹೇಳ್ತಾರೆ. ಅದು ಬಿಟ್ಟು ಅವ್ರಾಗ ಅವರೇ ಬಂದು ನೀನು ಹಿಂಗೆ ಮಾಡು ಹಂಗೆ ಮಾಡು ಯಾವತ್ತೂ ಅವೆಲ್ಲ ಅವ್ರಿಗೆ ಅಷ್ಟೆಲ್ಲ ಟೈಮ್ ಇಲ್ಲ ಸರ್. ಲೂಸ್ ಟಾಕ್ಸ್ ಆಗಲಿ ಇನ್ನೊಂದಾಗಲಿ ಅವ್ರ ಮಾತುಗಳು ನೀವೇ ಕೇಳಿದ್ದೀರ, ಏನೇ ಮಾತಾಡಿದ್ರು ಅಷ್ಟು ತೂಕವಾಗಿ ಮಾತಾಡ್ತಾರೆ. ಬೇಡದಿರೋ ಕಡೆ ಸಜೆಷನ್ಸ್ ಕೊಡೋದು ಅಥವಾ ಬೇಡದಿರೋ ಕಡೆ ಮಾತಾಡೋದು ಯಾವತ್ತೂ ಮಾಡಿಲ್ಲ ಅವರು. ನಮಗೆ ಯಾವಾಗ ಸಜೆಷನ್ಸ್ ಬೇಕೋ ನಾವು ಹೋಗೋದೇ ಅವ್ರ ಹತ್ರ. ಸೊ ನಮಗೆ ಬೇಕಾಗಿರೋ ಸಜೆಷನ್ಸ್ ಅವ್ರು ಕೊಡ್ತಾರೆ. ಡೆವಿಲ್ ವಿಷಯ ಹೇಳಿದಾಗ ವಿಶ್ ಮಾಡೋದು, ಆಲ್ the best, ಒಳ್ಳೇದಾಗಲಿ.